ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ SSLC ಮತ್ತು PUC ಫಲಿತಾಂಶ ವರ್ಷಕ್ಕೆ ವರ್ಷ ಗಣನೀಯವಾಗಿ ಕುಸಿತವಾಗುತ್ತಿದ್ದು, ಈ ಬಗ್ಗೆ ಪರಾಮರ್ಶೆ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು MLC Shashil G ನಮೋಶಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಿಕ್ಷಕರಿಗೆ ಮತದಾನಕ್ಕೆ ಡ್ಯೂಟಿ ಹಾಕ್ತಾರೆ, ಜಾತಿ ಗಣತಿಗೂ ಕೂಡ ಡ್ಯೂಟಿ ಹಾಕ್ತಾರೆ, ಮಧ್ಯಾಹ್ನದ ಬಿಸಿ ಊಟ ನೋಡಿಕೊಳ್ಳುವ ಕೆಲಸ ವಹಿಸ್ತಾರೆ. ಇಷ್ಟೆಲ್ಲ ಕೆಲಸ ಮಾಡೋ ಶಿಕ್ಷಕರಿಗೂ ಮಕ್ಕಳಿಗೆ ಪಾಠ ಮಾಡೋಕೆ ಸಮಯವೆಲ್ಲಿ ಸಿಗುತ್ತೆ ಅಂತ MLC Shashil ನಮೋಶಿ ಖಾರವಾಗಿ ಪ್ರಶ್ನೆ ಮಾಡಿದರು.
ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೆ ನೀವು ಹುದ್ದೆಗಳನ್ನೇ ತುಂಬಿಕೊಳ್ಳೋದಿಲ್ಲ ಅಂತಂದರೆ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆ ಹೇಗಾಗ್ಬೋದು ನೀವು ಹೇಳಬೇಕು. ಇದಲ್ಲದೆ ಇವತ್ತು ಅನುದಾನಿತ ಆಗಿರಲಿ ಅಥವಾ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿರಲಿ, ಅವರಿಗೆ ಮೊಟ್ಟೆ ತರುವಂಥ ಜವಾಬ್ದಾರಿ, ಬಾಳೆಹಣ್ಣು ಚಿಕ್ಕಿ ಕೊಡಿಸುವಂಥ ಜವಾಬ್ದಾರಿ, ಬಿಸಿ ಊಟ ಕೊಡುವಂಥ ಒಂದು ಜವಾಬ್ದಾರಿ, ಅವ್ರಿಗೆ ಹಾಲು ಕೊಡಬೇಕಂತ ಅನ್ನುವಂಥ ಜವಾಬ್ದಾರಿ, ಇವೆಲ್ಲರ ಜೊತೆಗೆ ಈ ಮೊನ್ನೆ ಏನು ನಡೆಸ್ತಾ ಇರುವಂಥ ಒಳ ಮೀಸಲಾತಿಯ ಸಮೀಕ್ಷೆ ಕೂಡ ಇದೇ ಶಿಕ್ಷಕರು ನಡೆಸ್ತಾ ಇದ್ದಾರೆ. ಇದಾದ ಮೇಲೆ ಜಾತಿಯ ಗಣತಿ ಕೂಡ ಇದೇ ಶಿಕ್ಷಕರು ಮಾಡಬೇಕು, ಜನಗಣತಿ ಕೂಡ ಇದೇ ಶಿಕ್ಷಕರು ಮಾಡಬೇಕು. ಈ ರೀತಿಯಾಗಿ ಅನೇಕ ಕಾರ್ಯಭಾರ ಈ ಶಿಕ್ಷಕರ ಮೇಲೆ ಜವಾಬ್ದಾರಿ ಹಾಕ್ತಾ ಇರುವುದರಿಂದ ಇವತ್ತು ನಮ್ಮ ಭಾಗದಲ್ಲಂತೂ ಅಥವಾ ರಾಜ್ಯದ ಎಲ್ಲ ಭಾಗದಲ್ಲಿ ಶಿಕ್ಷಕರು ಒಂದು ಮಾತು ಬಹಳ ಜೋರಾಗಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾವು ಕೈ ಜೋಡಿಸ್ತೇವ್ರಿ, ನಮಗೆ ಪಾಠ ಮಾಡ್ಲಿಕ್ಕೆ ಬಿಡ್ರಿ ಅಂತದಂತ ಅನ್ನುವಂಥ ಮಾತನ್ನು ಎಲ್ಲ ಶಿಕ್ಷಕರು ಹೇಳ್ತಾ ಇದ್ದಾರೆ.
ಅಲ್ಲ, ಶಿಕ್ಷಕರ ನಿಯೋಜನೆ ಇಲ್ಲ.
ಸರ್
ಜಾತಿ ಗಣತಿಯಲ್ಲಿ ಶಿಕ್ಷಕರ ನಿಯೋಜನೆ ಮಾಡಿರಲ್ಲ.
ಇಲ್ಲ ಇಲ್ಲ ಮಾಡಿದ್ದಾರೆ
ಹೇಳ್ತಾರೆ ಅವ್ರು.
ಮಾಡಿದ್ದಾರೆ ಸರ್, ನಾವು ಎಲ್ಲ ಮಾಡಿದ್ದಾರೆ ಸರ್. ಪ್ರೈಮರಿನೂ ಮಾಡಿದ್ದಾರೆ, ಹೈಸ್ಕೂಲು ಮಾಡಿದ್ದಾರೆ. ಕೆಲವು ಕಡೆ ಹೈಸ್ಕೂಲ್ ಟೀಚರ್ಸ್ ಸೂಪರ್ವೈಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಈಕ್ವಲ್ ನಂಬರ್ಸ್ ಹೈಸ್ಕೂಲ್ ಟೀಚರ್ಸಿಗೂ ಹಾಕಿದ್ದಾರೆ, ಪ್ರೈಮರಿಗೂ ಹಾಕಿದ್ದಾರೆ. ನಾವು ಹೇಳಿದರೂ ಕೂಡ ಇಲ್ಲ ಸರ್, ಇಷ್ಟು ಸ್ವಲ್ಪ ದಿವಸಲ್ಲಿ ಮುಗಿಯುತ್ತೆ ಅಂತದಂತೂ ಕೂಡ ಉತ್ತರ ಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಈ ವೇಕೆಂಟ್ ಪೋಸ್ಟ್ ಎಲ್ಲಿವರೆಗೆ ತುಂಬೋದಿಲ್ಲ, ಬಹುಶಃ ನಾವು ಶಿಕ್ಷಕರ ಹೊಣೆಗಾರರು ಅಂತದಂತ ಅನ್ನೋದು ತಪ್ಪಿದೆ ಅಂತ ನನ್ನ ಅನಿಸಿಕೆ.
ಈಗ ಆಲ್ಟರ್ನೇಟಿವ್ ಏನು ಮಾಡ್ಬೇಕಂತ ಈ ಶಿಕ್ಷಕರು?
ಅಷ್ಟೇ ಅಲ್ಲ ಸರ್, ಅದನ್ನೇ ನಾನು ಹೇಳ್ತಾ ಇರೋದು. ಒಂದು, ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾನು ಮಧು ಬಂಗಾರಪ್ಪರವ್ರನ್ನಾಗಲಿ ಅಥವಾ ಸಿದ್ದರಾಮಯ್ಯವರಾಗಲಿ ಇವೆಲ್ಲ ಅನೇಕ ನಿಯಮಗಳನ್ನು ತಾವು ದಯವಿಟ್ಟು ಬಿಟ್ಟು ಬಿಡ್ರಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.